ಏನು ಗಿಚ್ಚಿ ಗಿಲಿಗಿಲಿ ಮಾನಸ ರಾಘವೇಂದ್ರ ಮದುವೆ ಆಗ್ತಿದಾರಂತೆ, ಹೌದಾ? ಸತ್ಯ ಇಲ್ಲಿದೆ ನೋಡಿ ಸ್ನೇಹಿತರೆ. ರಾಘವೇಂದ್ರ ಮಾನಸ ಒಟ್ಟಿಗೆ ರೀಲ್ಸ್ ಮಾಡೋದನ್ನ ನೋಡಿ ನೋಡಿ ಇಬ್ಬರು ಮದುವೆ ಆಗ್ತಿದ್ದಾರಂತೆ ಅಂತ ಯಾರೋ ಗುಲ್ಲು ಹಬ್ಬಿಸಿದ್ದಾರೆ. ಅಸಲಿಗೆ ರಾಘವೇಂದ್ರ ಮಾನಸ ಮಧ್ಯೆ ಪ್ರೀತಿ ಇರೋದು ಸತ್ಯವೇ? ರಾಘವೇಂದ್ರ ಮಾನಸ ಅತಿ ಶೀಘ್ರದಲ್ಲೇ ಮದುವೆ ಆಗ್ತಿದ್ದಾರಾ? ಸತ್ಯ ಸತ್ಯತೆ ಇಲ್ಲಿದೆ ನೋಡಿ ಸ್ನೇಹಿತರೆ. ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ರಾಘವೇಂದ್ರ ಹಾಗೂ ಮಾನಸ ಪರಿಚಯ ಇದ್ದೇ ಇರುತ್ತದೆ. ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಹೆಚ್ಚಾಗಿ ಹೆಣ್ಣು ವೇಷವನ್ನೇ ಧರಿಸಿದ್ದವರು ರಾಘವೇಂದ್ರ. ತೇಟ್ ಹೆಣ್ಮಕ್ಳಂತೆಯೇ ವನಪು ವಯ್ಯಾರ ಮಾಡುವ ರಾಘವೇಂದ್ರಗೆ ರಾಗಿಣಿ ಅಂತ ಹೆಸರಿಡಲಾಗಿದೆ. ರಾಗಿಣಿ ಅವತಾರ ನೋಡಿ ನೋಡಿ ರಾಘವೇಂದ್ರ ಅವರ ಒರಿಜಿನಲ್ ರೂಪವನ್ನೇ ವೀಕ್ಷಕರು ಮರೆತು ಬಿಟ್ಟಿದ್ದಾರೆ. ಇಂತಿಪ್ಪ ರಾಘವೇಂದ್ರ ಬಗ್ಗೆ ಇದೀಗ ಹೊಸ ಗಾಸಿಪ್ ಹಬ್ಬಿದೆ. ಅದೇನು ಗೊತ್ತಾ? ರಾಘವೇಂದ್ರ ಮದುವೆ ಗಾಸಿಪ್. ಇತ್ತೀಚೆಗಷ್ಟೇ ರಾಘವೇಂದ್ರ ತಮ್ಮ ಊರಲ್ಲಿ ಹೊಸ ಮನೆ ಕಟ್ಟಿಸಿದ್ರು. ಅದ್ದೂರಿಯಾಗಿ ಗೃಹ ಪ್ರವೇಶ ಸಹ ಮಾಡಿದ್ರು. ಈಗ ನೋಡಿದ್ರೆ ಸದ್ಯದಲ್ಲೇ ರಾಘವೇಂದ್ರ ಅವರ ಮದುವೆ ನಡೆಯಲಿದೆಯಂತೆ ಎಂಬ ಅಂತೆ ಕಂತೆ ಶುರುವಾಗಿದೆ. ಹಾಗಾದ್ರೆ ಅತಿ ಶೀಘ್ರದಲ್ಲಿ ರಾಘವೇಂದ್ರ ಹಸೆಮಣೆ ಏರುತ್ತಿದ್ದಾರಾ? ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲದ. ಹಾಗಿದ್ರೆ ಹುಡುಗಿ ಯಾರು? ರಾಘವೇಂದ್ರ ಅವರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತೆ. ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ಶೋನಲ್ಲೇ ಸ್ಪರ್ಧಿಸಿದ್ದ ಮಾನಸ ಎಂಬುವರನ್ನ ರಾಘವೇಂದ್ರ ಪ್ರೀತಿಸುತ್ತಿದ್ದಾರಂತೆ. ಇಬ್ಬರು ಸದ್ಯದಲ್ಲೇ ಮದುವೆಯಾಗಿ ಬಾಡೂಟ ಹಾಕಿಸಲಿದ್ದಾರಂತೆ ಅನ್ನುವಂತಹ ಗಾಸಿಪ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಇದು ನಿಜಾನ? ಹಾಗಿದ್ರೆ ಒಟ್ಟಿಗೆ ರೀಲ್ಸ್ ಮಾಡೋದು. ಅಸಲಿಗೆ ಈ ಗಾಸಿಪ್ ಹಬ್ಬೋದಕ್ಕೂ ಒಂದು ಕಾರಣವಿದೆಯಂತೆ. ಅದೇನಪ್ಪಾ ಅಂದ್ರೆ, ಮಾನಸ ಹಾಗೂ ರಾಘವೇಂದ್ರ ಆಗಾಗ ಒಟ್ಟಿಗೆ ಕಾಣಿಸಿಕೊಳ್ತಾಲೇ ಇರ್ತಾರೆ. ಇಬ್ಬರು ಒಟ್ಟಿಗೆ ರೀಲ್ಸ್ ಮಾಡ್ತಲೇ ಇರ್ತಾರೆ. ಹೀಗಾಗಿಯೇ ಇಬ್ಬರ ಮಧ್ಯೆ ಪ್ರೀತಿ ಇರಬೇಕು ಅನ್ನೋದು, ಸದ್ಯದಲ್ಲೇ ಮದುವೆ ಆಗ್ತಾರಂತೆ ಎಂಬ ಗುಸು ಗುಸು ಊರು ತುಂಬಾ ಹಬ್ಬಿಬಿಟ್ಟಿದೆ. ಸತ್ಯವೇನು? ರಾಘವೇಂದ್ರ ಮಾನಸ ಮದುವೆ ಆಗ್ತಿಲ್ಲ. ಅಸಲಿಗೆ ಅವರಿಬ್ಬರು ಪ್ರೀತಿಸುತ್ತಲೇ ಇಲ್ವೇ ಇಲ್ಲ. ಇಬ್ಬರ ಮದುವೆ ಇರೋದು ಅಕ್ಕ ತಮ್ಮನ ಬಾಂಧವ್ಯವಷ್ಟೇ. ಹೌದು, ಈ ಬಗ್ಗೆ ಸ್ವತಃ ಮಾನಸ ಸ್ಪಷ್ಟಪಡಿಸಿದ್ದಾರೆ. ನನ್ನ ಹಾಗೂ ರಾಘು ಬಗ್ಗೆ ಹಬ್ಬಿರುವುದು ಗಾಳಿ ಸುದ್ದಿ ಅಷ್ಟೇ. ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ, ಇಡೀ ಕರ್ನಾಟಕಕ್ಕೆ ಬಾಡೂಟ ಹಾಕಿಸ್ತೇವೆ ಅಂತ ಹೇಳಿದವರೇ ಬಾಡೂಟ ಹಾಕಿಸ್ಬೇಕು ಅಷ್ಟೇ. ಇದು ಸತ್ಯವಲ್ಲ. ನಾನು ಅವನು ಅಕ್ಕ ತಮ್ಮ, ಹಲವು ವರ್ಷಗಳಿಂದ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿ ಮಾನಸ ಕ್ಲಾರಿಟಿ ಕೊಟ್ಟಿದ್ದಾರೆ. ಆ ಮೂಲಕ ಎಲ್ಲ ಅಂತೆ ಕಂತೆಗಳಿಗೆ ಮಾನಸ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹೀಗೆ ಇಂತಹ ಉತ್ತಮ ಮಾಹಿತಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.